ಅವರ ಹಸ್ತಕ್ಷೇಪ ಇದೆ, ಅವರ ಮೂಗಿನ ನೆರಳಲ್ಲಿ ಆಗಿರ್ತಕ್ಕಂಥದ್ದು ಅನ್ನೋ ಒಂದು ಕಾರಣಕ್ಕೆ ಈಗ ಅವರ ರಾಜೀನಾಮೆಗೆ ಪಟ್ಟಿರ್ತಕ್ಕಂಥದ್ದು. ಈಗ ಅದನ್ನೇ ಮುಂದುವರ್ಸಿ.
ಪ್ರೂವ್ ಮಾಡಲಿ ಅವರು, ಪ್ರೂವ್ ಮಾಡಲಿ. ಈಗ ಸಿ ಬಿ ಐ ಕೂಡ C B I C B I ಅಂತ ಯಾವಾಗಲೂ ಕೂಗಾಡ್ತಿರ್ತಾರೆ. ಸಿ ಬಿ ಐ ಕೂಡ ಪ್ರವೇಶ ಮಾಡಿದೆ ಇದಕ್ಕೆ ಇನ್ವೆಸ್ಟಿಗೇಷನಲ್ಲಿ, ಬ್ಯಾಂಕು ಫ್ರಾಡ್ ಅಂತೇಳಿ ಅವರು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ, ಮಾಡಲಿ.
ಪೆಟ್ರೋಲ್ ಡೀಸೆಲ್ ಏನು ಕಡಿಮೆ ಆಗ್ಬೋದಾ ಸರ್? ಸರ್ಕಾರದ ಸರ್ಕಾರನೇ ಏನಾದರೂ ಕಡಿಮೆ ಮಾಡುವಂಥದ್ದು?
ಈಗ ತೀರ್ಮಾನ ಮಾಡಿದ್ದೀವಿ, ಪ್ರಕಟಣೆ ಮಾಡಿದ್ದೀವಿ, ಜನ ಪೇಮೆಂಟ್ ಮಾಡ್ತಾ ಇದ್ದಾರೆ, ಆಯಿತಾ? ಆಮೇಲೆ ಪಕ್ಕದ ರಾಜ್ಯದವರು ಕೂಡ ಇಲ್ಲಿಗೆ ಬಂದು ತೊಗೊಂಡು ಹೋಗ್ತಾರೆ, ಯಾಕೆಂದರೆ ಇನ್ನೂ ಕಡಿಮೆ ಇದೆ ಅಂತೇಳಿ ಇಲ್ಲೇ ಬಂದು ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ತಾರೆ. ಆ ಪರಿಸ್ಥಿತಿ ಇಲ್ಲಿರುವಾಗ ಕಡಿಮೆ ಮಾಡೋ ಪ್ರಶ್ನೆ ಬರಲ್ಲ.
ಪೆಟ್ರೋಲ್ ಡೀಸೆಲ್ ಜೊತೆ ನೀರಿನ ಬಿಲ್ ಹೆಚ್ಚಿಗೆ ಮಾಡುವ ಬಗ್ಗೆ ಏನೋ ಚರ್ಚೆ ನಡೀತಿದೆ ಅಂತೆ.
ಹೆಚ್ಚಾಗುತ್ತೆ.
ಗೊತ್ತಿಲ್ಲ, ಅದು ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಸೇರಿದ್ದು ಇಲಾಖೆ.
ಇದು ಮತ್ತಷ್ಟು ಹೊರೆ
ಗ್ಯಾರಂಟಿಗಳಿಗೋಸ್ಕರ.
ಎಲ್ಲ ಏರಿಕೆ ಶುರುವಾಗಿಲ್ಲ ಸರ್.
ಆಗತ್ತಲ್ವಾ ಸರ್?
ಈಗ ಬಸ್ ಬಸ್ ದರ ಏರಿಕೆಗೂ ಪ್ರಸ್ತಾವನೆ ಬಂದಿದೆ, ನೀರಿನ ದರ ಏರಿಕೆಗೂ ಪ್ರಸ್ತಾವನೆ ಬಂದಿದೆ.
ಹಾಂ, ಅಲ್ಲಲ್ಲ ನೋಡಿಯಪ್ಪ, ನಮ್ಮದು ಪೊಲೀಸ್ ಇಲಾಖೆ ಆಯಿತಾ? ನೀರಿನ ದರ ಏರಿಸೋದು, ಬಸ್ ದರ ಏರಿಸೋದು ಅವ್ರವ್ರ ಇಲಾಖೆಗಳಿಗೆ ಸಂಬಂಧಪಟ್ಟಿದ್ದು. ಅದಕ್ಕೆ ನಮಗೆ ಏನಾದರೂ ಕೇಸ್ ಬಂದು ಅವ್ರ ಮೇಲೆ ಕೇಸ್ ಬುಕ್ ಮಾಡಿ ಅಂತ ನೀವು ಕಂಪ್ಲೇಂಟ್ ಕೊಟ್ಟರೆ ಆವಾಗ ನಮಗೆ ಬರುತ್ತೆ. ಇಲ್ಲಿ ತನಕ ಆ ರೀತಿ ಯಾವುದೂ ಆಗಿಲ್ಲ. ಕೊಡಿ, ಯಾರು ಕೇಸ್ ಕೊಟ್ಟರು ನಾವು ತಗೊಂತೀವಿ.
ಬಿಜೆಪಿಯಿಂದ ರಸ್ತೆ ತಡೆ ಮಾಡ್ತಾರಂತೆ, ಇಡೀ ರಾಜ್ಯಾದ್ಯಂತ ರಸ್ತೆ ತಡೆ. ಸಿ ಎಂ ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ ಘೇರಾವ್ ಮಾಡಬೇಕು ಅನ್ನುವಂಥ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ.
ಅದಕ್ಕೆ ಏನು ಕ್ರಮ ತಗೋಬೇಕೋ ತಗೊತೀವಿ, ಲಾಠಿ ಚಾರ್ಜ್ ಮಾಡ್ಬೇಕಾ ಮಾಡ್ತೀವಿ, ಅವ್ರನ್ನ ತೆರವುಗೊಳ್ಸೋಕೆ ಏನು ಬೇಕೋ ಅದೆಲ್ಲ ಮಾಡ್ತೀವಿ. ಯಾಕೆಂದರೆ ಅವರು ಪರ್ಮಿಷನ್ ತೊಗೊಂಡು ರಸ್ತೆ ತಡೆ ಮಾಡಿದರೆ ಅದು ಅದು ಬೇರೆ ವಿಚಾರ. ಒಂದು ವೇಳೆ ಅರ್ಧ ಗಂಟೆ ಒಂದೊಂದು ಸಾರಿ ಪೊಲೀಸ್ನವ್ರು ಪರ್ಮಿಷನ್ ಕೊಡ್ತಾರೆ, ಅರ್ಧ ಗಂಟೆ ನೀವು ತಡೀಬೋದು, ಆಮೇಲೆ ಹೊರ್ಟೋಗ್ಬಿಡಿ ಅಂತ ಹೇಳ್ತಾರೆ. ಆ ರೀತಿ ಏನಾರ ಪರ್ಮಿಷನ್ ಕೊಟ್ಟಿದ್ದರೆ ಅದಕ್ಕೆ ಸಮಂಜಸವಾಗಿರುತ್ತೆ. ಒಂದು ವೇಳೆ ಆ ರೀತಿ ಇಲ್ಲದೆ ಹೋದರೆ ಅದಕ್ಕೆ ಕಾನೂನು ಪ್ರಕಾರ ಸುಪ್ರೀಂ ಕೋರ್ಟ್ನಲ್ಲೇ ಆದೇಶ ಆಗಿದೆ, ಯಾವುದೇ ರೀತಿ ಈ ರೀತಿ ರಸ್ತೆ ತಡೆಗಳು ಆ ರೀತಿ ಎಲ್ಲ ಪ್ರತಿಭಟನೆಗಳು ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅದರ ಹಿನ್ನೆಲೆಯಲ್ಲಿ ಏನು ಕ್ರಮ ತಗೋಬೇಕು ತಗೊಳ್ತೀವಿ.
ಹೈಕೋರ್ಟ್ ಕೂಡ ಹೇಳಿದೆಯಲ್ಲ ಸರ್.
ಪೆಟ್ರೋಲ್ ಡೀಸೆಲ್ ಬೆಲೆ ಏನಾದ್ರು ಕಡಿಮೆ ಆಗುತ್ತೆ?
ಅವರು ಪ್ರತಿಭಟನೆ ಮಾಡೋದಕ್ಕೆ ನಾವು ಬೇಡ ಅಂತ ಹೇಳೋದಿಲ್ಲ, ಅದು ಅವರ ಹಕ್ಕಿದೆ. ಆದರೆ ಯಾವ ರೀತಿ ಪ್ರತಿಭಟನೆ ಮಾಡಬೇಕು, ಸಾರ್ವಜನಿಕರಿಗೆ ತೊಂದರೆ ಆಗದಾಗೆ. ಈಗ ನಮ್ಮ ಫ್ರೀಡಮ್ ಪಾರ್ಕಲ್ಲೇ ಅನೇಕ ಜನ ಬಂದು ಪ್ರತಿಭಟನೆ ಮಾಡ್ತಾರೆ. ಈಗ ಅದನ್ನೆಲ್ಲ ಮಾಡಿದ್ದಾರೆ ಅವರು ಆಲ್ರೆಡಿ. ಫ್ರೀಡಮ್ ಪಾರ್ಕಲ್ಲಿ ಮಾಡಿದರು, ಪ್ರತಿ ಜಿಲ್ಲೆನಲ್ಲಿ ಕೂಡ ಮಾಡಿದರು. ಅದೆಲ್ಲ ಒಂದು ಭಾಗ ಆಗಿದೆ. ಈಗ ಮತ್ತೆ ರಸ್ತೆ ಬೀದಿಗಿಳಿತೀವಿ ಅಂದರೆ ಕಾನೂನು ಏನು ಮಾಡಬೇಕು ಅದು ಮಾಡ್ತೀವಿ.
ಸರ್, ಈಗ ವಿಪಕ್ಷದವರ ವಿಪಕ್ಷದವರು ಈಗ ಮುಂದಿನ ಆಗ್ರಹ ಇರೋದು ಅವ್ರಿಗೆ.
ಪೆಟ್ರೋಲ್ ಡೀಸೆಲ್ ಏನಾದ್ರು ಕಡಿಮೆ ಆಗ್ಬೋದಾ ಸರ್?